Hi friends, welcome to Savitri YouTube ಚಾನಲ್ಗೆ. ನಾನಿವತ್ತು ಅಲಸಂದಿ ಕಾಳು ಅಂದರೆ ಹಸಿ ಹಸಿ ಅಲಸಂದಿ ಕಾಳು ವಡೆ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ. ಮೊದಲು ಈ ಥರ ಬಿಡಿಸಿಟ್ಕೋಬೇಕು ಎಲ್ಲ. ಈ ಥರ ಬಿಡಿಸಿಟ್ಕೊಂಡು ಇವತ್ತು ನಮ್ಮ ಯಜಮಾನ್ರು ಮಾಡ್ತಿದ್ರು. ಜಾರಿಗೆ ಮೂರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದಾರೆ. ನೋಡಿ ನೋಡಿ ಈ ಥರ ಕಾಳುಗಳನ್ನೆಲ್ಲ ಬಿಡಿಸಿಟ್ಕೊಂಡು ಅದರಲ್ಲಿ ಮೊದಲೇ ಕೊತ್ತಂಬರಿನ ಮಿಕ್ಸ್ ಮಾಡ್ಕೊಂಡು ಇಟ್ಟಿದ್ದೀನಿ ಇಟ್ಕೊಂಡಿದ್ದಾರೆ. ನಂತರ ಮೂರು ಮೆಣಸಿನ್ಕಾಯಿ ಹಾಕಿದ ನಂತರ ಜಾರಿಗೆ ನಾಲ್ಕು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದಾರೆ. ನಂತರ ಅದಕ್ಕೆ ಕರಿಬೇವು, ಹಸಿ ಕರಿಬೇವು ಮತ್ತು ಒಂದು ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಪುಡಿ, ಅಡುಗೆ ಸೋಡಾ, ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದಾರೆ. ಈಗ ಈ ಥರ ಮೊದಲು ಅದನ್ನೆಲ್ಲ ರುಬ್ಕೋಬೇಕು. ನಂತರ ಕಾಳುಗಳನ್ನು ಹಾಕ್ಕೊಂಡು ಅದು ಒಂದು ಸ್ವಲ್ಪ ರುಬ್ಕೋಬೇಕು. ರುಬ್ಕೊಂಡ ನಂತರ ಸ್ವಲ್ಪ ತರಿ ತರಿಯಾಗಿ ಈ ಥರ ಇರ್ಬೇಕು, ಬಾಯಲ್ಲಿ ಸಿಗಬೇಕು ಕಾಳುಗಳೆಲ್ಲ ತಿನ್ನೋದಕ್ಕೆ. ಈ ಥರ ತರಿ ತರಿಯಾಗಿ ರುಬ್ಬಿಟ್ಕೋಬೇಕು. ನಂತರ ಒಂದು ಲೋಟ ತಗೊಂಡು ಅದಕ್ಕೆ ಬಟ್ಟೆ ಹಾಕಿ ಈ ಥರ ಸುತ್ತಿಬಿಟ್ಟು, ಸ್ವಲ್ಪ ಬಟ್ಟೆ ಒದ್ದೆ ಆಗಿರಬೇಕು, ಸ್ವಲ್ಪ ಅದ್ರ ಮೇಲೆ ನೀರನ್ನು ಹಾಕಿಬಿಟ್ಟು ಅದ್ರ ಮೇಲೆ ಈ ಥರ ಉಂಡೆ ಥರ ಮಾಡಿಬಿಟ್ಟು ಹಾಕ್ತಾರೆ. ನೋಡಿ ಯಾವ ಥರ ಮಾಡ್ಬೇಕಂತ ನೋಡಿ, ಒಂದು ಥರ ಉಂಡೆ ಮಾಡಿಬಿಟ್ಟು ಅದ್ರ ಮೇಲೆ ಹಾಕಿಬಿಟ್ಟು ಹೋಲ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕೈಯಲ್ಲಿ ಬರುತ್ತೆ ಅಂತ. ಸ್ವಲ್ಪ ನೀರು ಹಾಕಿ ಆಮೇಲೆ ಅದು ಕಾಳಿಂದ ರುಬ್ಬಿದ್ದು ಹಾಕಿಬಿಟ್ಟು ನೋಡಿ ಈ ಥರ ಉಂಡೆ ಮಾಡಿ ಹಾಕಿ, ಅಂದರೆ ಕೈಯಲ್ಲೇ ತಾನಾಗೆ ಬರುತ್ತೆ. ನೋಡಿ ಈ ಥರ ಎಣ್ಣೆಯಲ್ಲಿ ಬಿಟ್ಟರೆ ಎಷ್ಟು ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಬಂದಿದೆ ಅಂತ ವಡೆ ಸೂಪರಾಗಿ ಬಂದಿದೆ, ರೌಂಡ್ ಶೇಪಾಗಿ ಬಂದಿದೆ ನೋಡಿ. ನೋಡಿ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ತಿದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮೇಲೆ ಎಲ್ಲ ಕಾಳು ಕಾಳು ಥರ ಬಂದಿದೆ, ಅಂದರೆ ತರೆ ತರೆಯಾಗಿ ರುಬ್ಕೊಂಡಿದ್ದೀವಲ್ಲ ಅದು ಮೇಲ್ಗಡೆ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ ಇದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.